ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಎಷ್ಟು ಮಾಡಲು ಗಾಡಿ ಇದು?
ಸರ್, ಅದು ಇಪ್ಪತ್ತೊಂದು ಎಂಟು.
ಇಪ್ಪತ್ತೊಂದು ಎಂಡಿಂಗಾ?
ಹ್ಞೂ.
ಯಾವುದು ದೋಸ್ತ್ ಎಲ್ ಎಸ್ ಪ್ಲಸ್ ಇದು?
L S.
Dosth L S.
ಹಾಂ.
ಈ ಗಾಡಿದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇಲ್ಲ, ಕಟ್ಕೊಡ್ತೀವಿ. ಫ್ರೆಶ್ ಮಾಡ್ಕೊಡ್ತೀವಿ.
ರನ್ನಿಂಗ್ ಎಲ್ಲ ಲ್ಯಾಪ್ಸ್ ಆಗಿದೆಯಾ?
ಹಾಂ, ಲ್ಯಾಪ್ಸ್ ಆಗಿದೆ.
ಮಾಡಿಸ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ನಲ್ವತ್ತೈದು ಸಾವಿರ.
ನಲ್ವತ್ತೈದು ಸಾವಿರ.
ಹೌದು.
ಓನರ್ ಎಷ್ಟಿದ್ರೆ?
Second owner.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಇಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ.
ಓಕೆ ಓಕೆ ಪವರ್ ಸ್ಟೇರಿಂಗ್ ಬರ್ತದೆ ಇದು?
ಹಾಂ, power steering.
Power steering four bolt ಇದು?
ಹಾಂ, ಫೋರ್ವರ್ಡ್ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರೆ ಗಾಡಿಗೆ?
ಹಾಂ, ಮ್ಯೂಸಿಕ್ ಇದೆ ಸರ್.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ ಎಲ್ಲ ಏಯ್ಟಿಂದ ನೈಂಟಿ ಇದೆ ಸರ್.
ಏಯ್ಟಿ ಟು ನೈಂಟಿ ಇದೆಯಾ?
ಹಾಂ.
ಓಕೆ ಓಕೆ ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ ಇದು?
ಸರ್, ಹದಿನೈದು ಬರುತ್ತೆ.
ಹದಿನೈದು.
ಹ್ಞೂ.
ಈ ಗಾಡಿ ಆಕ್ಸಿಡೆಂಟು ರೀಪೇಂಟು ಈ ಥರ ಏನಾಗಿಲ್ಲ?
ಇಲ್ಲ ಸರ್, ಆಗಿಲ್ಲ.
ಎಲ್ಲೈತೆ ಲೊಕೇಶನ್ ಇದು?
ಸರ್, ತುಮಕೂರು ಡಿಸ್ಟಿಕ್ಕು.
ಹಾಂ.
ಚಿಕ್ಕನಾಯಕನಹಳ್ಳಿ ತಾಲೂಕು.
ಹಾಂ.
ಉಳಿಯಾರ್ ಹತ್ರ ಇದೆ, ಉಳಿಯಾರ್ ಹೋಬ್ಳಿ.
ಉಳಿಯಾರ್ ಹೋಬ್ಳಿ.
ಹ್ಞೂ.
ಎಷ್ಟು ಹೇಳ್ತೀರಾ ಇದು ರೇಟು ಅಮೌಂಟ್ ಗಾಡಿಗೆ?
ಸರ್, ಏಳು ಐದು ಹೇಳ್ತಾ ಇದ್ದೀವಿ.
ಏಳು ಲಕ್ಷದ ಐದು ಸಾವಿರ.
ಐದು ಸಾವಿರ. ಹ್ಞೂ.
ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು ಎಂಟು, ಹನ್ನೆರಡನೇ ಮಾ ಹಾಂ.
ಇಪ್ಪತ್ತು ಹನ್ನೆರಡನೇ ತಿಂಗಳಾ? ಇಪ್ಪತ್ತೊಂದು ಎಂಡಿಂಗು, ಓನರು ಸೆಕೆಂಡು.
ಹಾಂ, ಸೆಕೆಂಡ್.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ಅದೇ ಇನ್ಸೂರೆನ್ಸ್ ಎಫ್ ಸಿ ಕಟ್ಕೊಡ್ಬೇಕು.
ಅದು ಕಡೆ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಮಾಡಿಸ್ಕೊಡ್ತೀವಿ.
ಏಳು ಲಕ್ಷದ ಐದು ಸಾವಿರ ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡ್ತೀವಿ ಸರ್.
ಒಂದು ಹತ್ತು ಹತ್ತು ಹದಿನೈದು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹೌದು.
ಹ್ಞೂ, ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ, ನಾನು ಆಮೇಲೆ ಫೋನ್ ಮಾಡೋಣ ಅಂದ್ಕೊಂಡೆ, ನೀವೇ ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡಿಕೊಡ್ತೀನಿ.
Okay, thank you.
ಹಾಂ, ಸರಿ ಸರ್.